The Kolar times Kannada ನ್ಯೂಸ್ಗೆ ಸ್ವಾಗತ. ಕೋಲಾರ ಜಿಲ್ಲೆಯಲ್ಲಿ ದ್ವಿಚಕ್ರ ವಾಹನ ಸವಾರರಿಗೆ ಹೆಲ್ಮೆಟ್ ಕಡ್ಡಾಯ. ದ್ವಿಚಕ್ರ ವಾಹನ ಸವಾರರು ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಬೇಕು. ಇದರಿಂದ ರಸ್ತೆ ಅಪಘಾತಗಳಲ್ಲಿ ಪ್ರಾಣ ರಕ್ಷಣೆ ಸಾಧ್ಯವಾಗಲಿದೆ ಎಂದು ಉಪ ಪೊಲೀಸ್ ವರಿಷ್ಠಾಧಿಕಾರಿ ಎಚ್ ಎಂ. ನಾಗ್ತೇ ತಿಳಿಸಿದರು. ನಗರದ ಸಂಚಾರಿ ಪೊಲೀಸ್ ಠಾಣೆಯಲ್ಲಿ ವಿಕ್ರಂ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಉಚಿತ ಹೆಲ್ಮೆಟ್ ವಿತರಣಾ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಕಳೆದ ಇಪ್ಪತ್ತೇಳು ವರ್ಷಗಳ ಇಲಾಖೆಯ ಸೇವೆಯಲ್ಲಿ ಹೆಲ್ಮಟ್ ಧರಿಸದೆ ತಲೆಗೆ ಗಾಯವಾಗಿ ಸಾವನ್ನಪ್ಪಿದವರನ್ನು ಕಂಡಿರುವುದಾಗಿ ಅವರು ಹೇಳಿದರು.
ರೂಪಾ ಕಾರಂಜಿಕಟ್ಟೆ ಲೇಡೀಸ್ ಒಂದು.
ಬೇಡ ಬೇಡ.
ರಾಧಮ್ಮ ಗಾಂಧಿನಗರ, ರಾಧಮ್ಮ ಗಾಂಧಿನಗರ.
ಆ ಕವರ್ ತೆಗೆದಾಕಣ, ಕವರ್ ತೆಗೆದ್ಬಿಡು.
ಮಂಜುನಾಥ್,
ಹಾಕಿ ಹಾಕಿ ಹಾಕಿ.
ನಟರಾಜ್,
ಚೂರು ಹಿಂದೆ ಇಟ್ಕೊಂಡ್ ಮೊಬೈಲ.
ವಿಂಧ್ಯ, ವಿಂಧ್ಯ.
ಹಾಂ ಹಾಂ.
ಬನ್ನಿ ಲೇಡೀಸ್ ಬನ್ನಿ.
ಈ ಕಡೆ ನೋಡಿ.
ಇಲ್ಲಿ ನೋಡಮ್ಮ, ಮುಂದೆ ಬನ್ನಿ, ಮುಂದೆ ಬನ್ನಿ. ಅಲ್ಲ, ಇದಕ್ಕೆ ನಿಂತ್ಕೊಂಬ, ಅಲ್ಲೇ ನಿಂತ್ಕೊಂಬ.
ಇಲ್ಲಿ ನೋಡಿ ಮೇಡಮ್ ಅವರು, ಒಂದು ಎಕ್ಸಾಂಪಲ್, ಬೇಜಾರ್ ಮಾಡ್ಕೋಬೇಡಿ. ತಲೆಗೆ ಹಾಕೋಬೇಕಲ್ಲಮ್ಮ, ಅದು ಇಂಪಾರ್ಟೆಂಟು. ಅರ್ಥ ಮಾಡ್ಕೊಳ್ರಿ ಎಲ್ಲರೂ.
ಹಾಕಿ ಹಾಕಿ.
ಮೊಬೈಲ್ಗಾದ್ರೆ ಎಲ್ಲ ಕವರ್ಗಳು ಹಾಕೊಂತೀವಿ. ಹಾ.
ಓಕೆ, ನೆಕ್ಸ್ಟ್.
ಹಾಗೆ ಇನ್ನೊಂದು ಮಾಹಿತಿ, ವಿತೌಟ್ ಹೆಲ್ಮೆಟ್ ಓಡಿಸಿರ್ತೀರ, ವಿತೌಟ್ ಸೀಟ್ ಬೆಲ್ಟ್, ಸಿಗ್ನಲ್ ಜಂಪ್ ಮಾಡಿರ್ತೀರ, ಆ ಥರ ನಿಮ್ದು ಫೈನ್ಗಳು ಬಾಕಿ ಇರುತ್ತೆ.
ಹಾಂ, ನೆಕ್ಸ್ಟ್ ನೆಕ್ಸ್ಟ್.
ನಿಮ್ದೊಂದು ಟೂ ವೀಲರ್ ಆಗ್ಬೋದು, ಕಾರ್ಗಳಾಗ್ಬೋದು. ಡಿಸೆಂಬರ್ ಹನ್ನೆರಡನೇ ತಾರೀಕುವರೆಗೂ ಅದು ಚಾಲ್ತಿಯಲ್ಲಿರುತ್ತೆ.
ನೋಡ್ರಿ, ದುಡ್ಡು ಮುಖ್ಯ ಅಲ್ಲ, ಎನ್ಫೋರ್ಸ್ಮೆಂಟ್ ನಿಮ್ ನಿಮ್ಮ ಜೀವ ಅದು.
ಯಾರು ಯಾರು ಬಾಕಿ ಉಳಿಸ್ಕೊಂಡಿದ್ದೀರಾ, ಯಾರು ಬಾಕಿ ಉಳಿಸ್ಕೊಂಡಿದ್ದೀರಾ ಫೈನ್ಗಳನ್ನ, ಅದು ಬಂದು ಪೊಲೀಸ್ ಸ್ಟೇಷನ್ ಬಂದು ನೀವು ಅದನ್ನ ಅರ್ಧ ಫೈನ್ ತುಂಬಿದ್ರೆ ನಿಮ್ದು ಕ್ಲಿಯರ್ ಆಗುತ್ತೆ. ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಇದೆ.